ಹಾಯ್ ಎಲ್ರಿಗೂ ನಮಸ್ಕಾರ. ಹಿಟ್ಲರ್ ಕಲ್ಯಾಣ ಭಾಗ ಇದು. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಕ್ಷತಾ ತನ್ನನ್ನು ಒಮ್ಮೆ ನೋಡಿಕೊಂಡು ವಿರಕ್ತಿಯಿಂದ ನಗುತ್ತಾ ರೂಮ್ ಕ್ಲೀನ್ ಮಾಡಲು ಶುರು ಮಾಡಿದ್ಲು. ಹೇ ಡಸ್ಕಿ ಬ್ಯೂಟಿ, ಅಂದರೆ ಕಪ್ಪು ಬಣ್ಣದ ಸುಂದ್ರಿ ಅಂತ ಅರ್ಥ. ಏನು ನಿನ್ನ ಹೆಸರು ಅಂತಾನೆ ಸೌರಭ್. ಅವಳು ಅಕ್ಷತಾ ಅಂತ ಎಳೆದು ಹೇಳ್ತಾಳೆ. ಅಕ್ಷತಾನ, ನಿನ್ನ ಹೆಸರು ಚೆನ್ನಾಗಿದೆ, ಆದರೆ ನೀನು ಇಷ್ಟು ಸ್ಟೈಲಾಗಿ ಹೆಸರು ಇಟ್ಕೊಂಡಿದ್ದು ನನಗೆ ಇಷ್ಟ ಆಗಲಿಲ್ಲ. ನಿನ್ನ ಹೆಸರು ಚೆನ್ನಾಗಿದೆ, ನಿನ್ನ ಫಿಗರ್ ಚೆನ್ನಾಗಿದೆ, ನಿನ್ನ ಸ್ಟ್ರಕ್ಚರ್ ಕೂಡ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿವೆ. ಆದರೆ ನಿನ್ನ ಬಣ್ಣ ಯಾಕೆ ಹಾಗೆ ಡಸ್ಕಿಯಾಗಿದೆ? You know what dusky, ನನಗೆ ನಿನ್ನಂಥ ಕಪ್ಪು ಮುಖ ಇರುವವರಂದರೆ ಇಷ್ಟ ಆಗಲ್ಲ. ಆದರೆ ನನ್ನ ಬ್ಯಾಡ್ ಲಕ್ ನೋಡು, ನನಗೆ ಇಷ್ಟವಿಲ್ಲದೆ ನೀನೇ 6 ತಿಂಗಳವರೆಗೆ ನನ್ನ ಲೈಫ್ಗೆ ಬಂದೆ ಅಂತಾನೆ ಅಹಂಕಾರಿಯಾದ ಪತಿ ಹಿಟ್ಲರ್. ಅದಕ್ಕೆ I hate you, I hate you dusky, I always hate you, you don't deserve my wife character ಎಂದು ನಿಧಾನವಾಗಿ ಹಾಗೆ ಸ್ವಲ್ಪ ಹೊತ್ತು ಒದ್ದಾಡಿ ಸುಸ್ತಾಗಿ ನಿದ್ರಿಸಿದ. ಸೌರಭ್ ನಿದ್ರಿಸಿದ ನಂತರ ಅಕ್ಷತಾ ರೂಮ್ ಕ್ಲೀನ್ ಮಾಡುವುದು ಕೂಡ ಮುಗ್ದಿದ್ರಿಂದ ಬೆಳಗ್ಗೆಯಿಂದ ಅದೇ ಸೀರೆಯಲ್ಲಿರೋದು, ಅದು ಅಲ್ಲದೆ ಮಧ್ಯದಲ್ಲಿ ಒಮ್ಮೆ ನೀರು ಬೇರೆ ಸುರಿದು ಸ್ನಾನ ಮಾಡ್ತಿದ್ದ ಹಿಟ್ಲರ್. ಇಲ್ಲಿವರೆಗೆ 2 ಬಾರಿ ರೂಮ್ನ ಮಾಪ್ ಮಾಡಿದ್ರಿಂದ ಅಕ್ಷತಾ ದೇಹ ಎಲ್ಲ ಅಸಹ್ಯ ಅನಿಸಿತ್ತು. ಆದರೆ ಫ್ರೆಶ್ ಆಗಿ ಸೀರೆ ಬದಲಾಯಿಸ್ಕೊಳ್ಬೇಕು ಅಂದರೆ ಅವಳ ಬಳಿ ಯಾವುದೇ ಡ್ರೆಸ್ಗಳು ಇರಲಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಹಸಿವು ಕೂಡ ಆಗಿತ್ತು. ಅದು ಅಲ್ಲದೆ ಜ್ವರದಿಂದ ಬಳಲ್ತಾ ಇದ್ದ. ಸಮಸ್ಯೆಗಳೆಲ್ಲ ಒಂದಾಗಿ ಒಂದೊಂದಾಗಿ ತಲೆ ಮೇಲೆ ಬಿದ್ದಿದ್ರಿಂದ ಇನ್ನೂ ತಡೆಯಲಾಗದೆ ಅಲ್ಲೇ ಕೆಳಗಡೆ ಬಿದ್ದಲು ಪ್ರಜ್ಞೆ ತಪ್ಪಿ. ಬೆಳಗ್ಗೆ ತಾನು ನಿದ್ರೆಯಿಂದ ಏಳದ ಸೌರಭ್ ಫೋನ್ ನಿರಂತರವಾಗಿ ರಿಂಗ್ ಆಗ್ತಾಯಿದ್ರೆ ಕಣ್ಣು ತೆರೆಯದೇನೆ ಪಕ್ಕದಲ್ಲಿ ಬೆಡ್ನಲ್ಲೆಲ್ಲ ಹುಡುಕುತ್ತಾ ಸ್ವಲ್ಪ ಹೊತ್ತಿನ ನಂತರ ಕೈಗೆ ಸಿಕ್ಕಿದ ಫೋನ್ನ ಆನ್ಸರ್ ಮಾಡಿ ಸ್ಪೀಕರ್ ಆನ್ ಮಾಡಿ ಮತ್ತೆ ಪಕ್ಕಕ್ಕೆ ಎಸೆದನು. ಯಾರು ಅಂತ ಕೂಡ ನೋಡಿಲ್ಲ ಅವನು. ಅತ್ತ ಕಡೆಯಿಂದ ಹಾಯ್ ಡಾರ್ಲಿಂಗ್ ಎಂದ ಮಾತಿಗೆ ಕಣ್ಣು ತೆರೆದೇನೆ ಹಾಯ್ ಬೇಬಿ ಎಂದನು ಮಂಪರಿನಲ್ಲಿ. ಏನು ಡಾರ್ಲಿಂಗ್, ಇನ್ನೂ ನಿದ್ರೆಯಿಂದ ಎದ್ದಿರದಂತೆ ತೋರ್ತಾ ಇದೆ, ರಾತ್ರಿ ನೈಟ್ ಔಟ್ ಏನಾದರೂ ಮಾಡಿದ್ಯಾ ಎಂದಳು ಅತ್ತ ಕಡೆಯಿಂದ. ಹಾಂ ಬೇಬಿ ಅಂತಾನೆ ಮತ್ತೆ ನೋ ಬೇಬಿ, ನಿನಗೆ ಗೊತ್ತಲ್ಲ ನಾನು ನೈಟ್ ಔಟ್ವರೆಗೆ ಹೋಗೋದಿಲ್ಲ ಎಂದು. ಫಸ್ಟ್ ಡೇಟಿಂಗ್ ಆ್ಯಪ್ ನಂತರ ನನಗೆ ಎಲ್ಲ ರೀತಿಯಲ್ಲಿ ಓಕೆ ಅನಿಸಿದರೆ ಆಗ ನೈಟ್ ಔಟ್, ಆದರೆ ಇಲ್ಲಿವರೆಗೆ ನನಗೆ ನೈಟ್ ಔಟ್ಗೆ ಹೋಗುವಷ್ಟು ಪರ್ಫೆಕ್ಟ್ ಯಾರೂ ಸಿಕ್ಕಿಲ್ಲ ಎಂದನು Saurabh. Yeah darling I know, ಆದರೆ ನಿನ್ನನ್ನು ಯಾರೋ ಹುಡುಗಿ ಕಾರ್ನಲ್ಲಿ ಕರ್ಕೊಂಡು ಹೋಗಿದ್ದಾರಂತೆ, ಮೀಡಿಯಾ ಎಲ್ಲವೂ ಟ್ರೆಂಡಿಂಗ್ ಆಗಿದೆ ಈ ನ್ಯೂಸ್, ಅದನ್ನು ನೋಡಿ ನೈಟ್ ಔಟ್ ಏನಾದರೂ ಪ್ಲ್ಯಾನ್ ಮಾಡಿದ್ದೀಯಾ ಎಂದುಕೊಂಡೆ ಅಂತಾಳೆ ಆ ಬೇಬಿ. What ಎಂದು ದಿಗ್ಭ್ರಮೆಗೊಂಡು ಎದ್ದು ಕುಳಿತನು ಸೌರಭ್. ಆಗ ತನಗೆ ಮತ್ತೆ ಅಕ್ಷತಾ ವಿಷಯ ನೆನಪಾಯಿತು. ತಕ್ಷಣ ರೂಮ್ನಲ್ಲಿ ಎಲ್ಲವನ್ನ ಕಣ್ಣಾಡಿಸಿದ. ತಿರುಗಿ ನೋಡಿದನು. ರಾತ್ರಿ ತಾನು ಕೊಟ್ಟ ಶಿಕ್ಷೆಗೆ ಸುಸ್ತಾಗಿ ಬಿದ್ದಿದ್ದ ಅಕ್ಷತಾ ಕಣ್ಣು ತೆರೆದಳು ಮತ್ತೆ ಫೋನ್ ರಿಂಗ್ ಆದಾಗ. ಫೋನಿನಿಂದ ಕೆಳಗೆ ಆ ಡಾರ್ಲಿಂಗ್ ಎಂಬ ಶಬ್ದ ಸೌರಭ್ ಅತ್ತ ಮಾತ್ರ ನಿದ್ದೆಯಿಂದ ಎಬ್ಬಿಸದೆ ಇತ್ತ ಅಕ್ಷತನ ಕೂಡ ಎದ್ದು ಕೂರುವಂತೆ ಮಾಡಿತ್ತು. ಆ ಬೇಬಿ ಹೇಳ್ತಾ ಇರೋದು ತನ್ನ ಬಗ್ಗೆಯೇ ಎಂದು ಅರ್ಥ ಮಾಡಿಕೊಂಡ ಅಕ್ಷತಾ ಕಣ್ಗಳನ್ನು ದೊಡ್ಡದಾಗಿ ಮಾಡಿ ಆಘಾತದಲ್ಲಿ ಹಾಗೆಯೇ ಕುಳಿತು ಬಿಟ್ಟಳು. ರೂಮ್ ಎಲ್ಲವನ್ನ ಕಣ್ಗಳಿಂದ ತಿರುಗಿಸಿ ನೋಡ್ತಾ ಇದ್ದ ಸೌರಭ್ ಕಣ್ಗಳು ಆಗಷ್ಟೇ ನಿದ್ರೆಯಿಂದ ಎದ್ದು ಕುಳಿತಿದ್ದ ಅಕ್ಷತಾ ಮೇಲೆ ಬೀಳ್ತಾ ಇದ್ದಂತೆ ಅಲ್ಲಿವರೆಗೆ ತಲೆ ಎತ್ತಿ ನೋಡ್ತಾ ಇದ್ದ ಅಕ್ಷತಾ ಟಕ್ಕನೆ ತಲೆ ಕೆಳಗೆ ಇಳಿಸಿದಳು ಸೌರಭ್ ನೋಟಕ್ಕೆ ಹೆದರ್ಕೊಂಡು. ಅರೆ ಬೇಬಿ ಎಂದು ಆ ಬೇಬಿ ಕರೆದಾಗ ಜ್ಞಾನಕ್ಕೆ ಮತ್ತೆ ಬಂದ. ಬೇಬಿ ಕಾಲ್ you later ಎಂದು ಮತ್ತೊಂದು ಆ ಬೇಬಿಗೂ ಮಾತನಾಡಲು ಅವಕಾಶ ಕೊಡದೆ ಕಾಲ್ನ ಕಟ್ ಮಾಡಿ ಅಕ್ಷತಾ ಕಡೆಗೆ ತೀಕ್ಷ್ಣವಾಗಿ ನೋಡತೊಡಗಿದ. ಮೊಬೈಲ್ನಲ್ಲಿ ಸಾಮಾಜಿಕ ಮಾಧ್ಯಮ ಸೈಟ್ ತೆರೆದು ಅದರಲ್ಲಿ ತನ್ನ ಬಗ್ಗೆ ಬರ್ತಾ ಇದ್ದ ನ್ಯೂಸ್ ನೋಡಿದನು. Most eligible bachelor, handsome hunk, the hottest rank star Mister Saurabh ತನ್ನ ನ್ಯೂ ಗರ್ಲ್ ಫ್ರೆಂಡ್ ಜೊತೆ ಕಾರಿನಲ್ಲಿ ಸುತ್ತಾಟ ಎಂದು. ಆದರೆ ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆ್ಯಂಡ್ ಇಂಟ್ರೆಸ್ಟಿಂಗ್ ವಿಷಯ ಏನೆಂದರೆ, ಇಷ್ಟು ದಿನ ತಾನು ಬದಲಾಯಿಸಿದ ಗರ್ಲ್ ಫ್ರೆಂಡ್ಗಳಿಗೆ ಹೋಲಿಸಿದರೆ ಈ ಹುಡುಗಿ ತುಂಬಾ ಸಿಂಪಲ್ ಮತ್ತು ನ್ಯಾಚುರಲ್ ಆಗಿರುವ ಜೊತೆಗೆ ತುಂಬ ಹೋಮ್ಲಿಯಾಗಿಯೂ ಕೂಡ ಇದ್ದಾಳೆ. ಇನ್ನೂ ನೋಡಬೇಕು ಹೊಸ ಗರ್ಲ್ ಫ್ರೆಂಡ್ ಜೊತೆ ಸೌರಭ್ನ ಪ್ರೇಮ ಪಯಣ ಎಲ್ಲಿವರೆಗೆ ಎಂದು. ಸೌರಭ್ ನಿನ್ನೆ ಅಕ್ಷತಾ ಕಾರಿನಲ್ಲಿ ಹೋಗ್ತಾ ಇದ್ದ ವಿಡಿಯೋವನ್ನು ಪದೇ ಪದೇ ತೋರಿಸ್ತಾ ಹೇಳ್ತಾ ಇದ್ರು. ಆ ವಿಡಿಯೋ ನೋಡ್ತಾ ಇದ್ದ ಹಿಟ್ಲರ್ ಕಣ್ಣುಗಳು ಮತ್ತೆ ಕೆಂಪು ಬಣ್ಣಕ್ಕೆ ತಿರುಗಿದ್ವು. ಕೋಪದಿಂದ ಬುಲ್ಶಿಟ್, ಯಾರು ಈ ವಿಡಿಯೋ ತೆಗೆದಿದ್ದು? ನನ್ನ ಪಕ್ಕದಲ್ಲಿ ಅದರ ಫೋಟೋನ ಛೀ ಎನ್ನುತ್ತಾ ತಕ್ಷಣ ತನ್ನ ಅಸಿಸ್ಟೆಂಟ್ಗೆ ಕರೆ ಮಾಡಿದ. ಅದೇ ಸಮಯದಲ್ಲಿ ನಮ್ಮ ಸುಂದರ್ ಮದುವೆಗಾಗಿ ಹೋಮ್ ಟೂರ್ ಮಾಡಿ ದೇವಸ್ಥಾನಕ್ಕೆ ಹೋಗಿ ಮನೆ ದೇವರು ಅಂದರೆ ಕಿಂಗ್ ದರ್ಶನಕ್ಕೆ ಕಾತರದಿಂದ ಕಾಯ್ತಾ ಇದ್ದನು ಸುಂದರ್. ಆಗಲೇ ಜೇಬಿನಲ್ಲಿ ಫೋನ್ ರಿಂಗ್ ಆಗ್ತಾ ಇದ್ರೆ ಸಿಟ್ಟಾಗಿ ಫೋನ್ ತೆಗೆದನು. ಅದು ಅವನ ಬಾಸ್ ಆದ ಹಿಟ್ಲರ್ ಯಮರಾಜನಿಂದ ಎಂದು ನಡುಗುತ್ತಾ ಕಾಲ್ ಅಟೆಂಡ್ ಮಾಡಿದನು. ಹಲೋ ಸರ್, ಗುಡ್ ಮಾರ್ನಿಂಗ್ ಎಂದು ವಿನಯಕ್ಕೆ ಬೇಸರ ತರಿಸುವಂತೆ ವಿಶ್ ಮಾಡಿ ಬೆಳಬೆಳಗ್ಗೆ ದೇವಸ್ಥಾನದಲ್ಲಿ ಸುಪ್ರಭಾತ ಕೇಳಿ ಶಾಂತವಾಗಿದ್ದ ಅಸಿಸ್ಟೆಂಟ್ ಕಿವಿಯಲ್ಲಿ ನಾಲ್ಕು ಬೈಗುಳಗಳಿಂದ ಅವನ ಕಿವಿಗಳಿಂದ ರಕ್ತವು ಚಿಮ್ಮಿ ಹೊಯ್ ಅಸಿಸ್ಟೆಂಟ್ ಎಂದು ಅರಚಿದ ಕೂಗಿಗೆ ಹೆದ್ರಿ ಎಸ್ ಸರ್ ಎಂದನು. ಈ ಬಾರಿ ಸ್ಟಿಕ್ಗೆ ಸೀರೆ ಕಟ್ಟಿದ ಸ್ಟಿಕ್ನಂತೆ ನಿಂತು ಎಸ್ ಏನಪ್ಪ ಯದ್ವಾ ತದ್ವಾ ಮೀಡಿಯಾದಲ್ಲಿ ನನ್ನ ಬಗ್ಗೆ ಬರ್ತಾ ಇರುವ ನ್ಯೂಸ್ ನೋಡಿದ್ದೀಯಾ ಎಂದು ಕೋಪದಿಂದ ಕೇಳಿದನು. ನ್ಯೂಸಾ? ಏನು ಸರ್ ಅದು ನ್ಯೂಸು? ಇನ್ನೂ ನಾನು ನಿಜವಾಗಿಯೂ ಫೋನಲ್ಲಿ ಡೇಟಾನ ಆನ್ ಮಾಡೇ ಇಲ್ಲ ಸರ್ ಇವತ್ತು ಎಂದನು ಮ್ಯಾಟರ್ ಸಾವಧಾನವಾಗಿ ತಿಳಿಯದೆ ಸುಂದರ್. ಫೋನ್ನಲ್ಲಿ ಡೇಟಾ ಆಫ್ ಮಾಡಿ ಏನು ಕಿತ್ತು ಹಾಕ್ತಾ ಇದ್ದೀಯಾ? ಮೊದಲು ಡೇಟಾ ಆನ್ ಮಾಡಿ ಸಾಮಾಜಿಕ ಮಾಧ್ಯಮದಲ್ಲಿ ನನ್ನ ಬಗ್ಗೆ ಬರ್ತಾ ಇರುವ ನ್ಯೂಸ್ 5 ನಿಮಿಷಗಳಲ್ಲಿ ಡಿಲೀಟ್ ಆಗುವಂತೆ ಮಾಡು. ಇಲ್ದಿದ್ರೆ 6ನೇ ನಿಮಿಷ ನೀನು ಈ ಭೂಮಿಯಿಂದ ಡಿಲೀಟ್ ಹಾಗೆ ನರಕಕ್ಕೆ ಎಂಟ್ರಿ ಪಾಸ್ ತೆಗೆದುಕೊಳ್ತಾ ಇರ್ತೀಯ ಎಂದನು ಸೌರಭ್. ಸರ್, ಅದು ಅಲ್ಲ ಸರ್, ನಾನು ದೇವಸ್ಥಾನದಲ್ಲಿ ಇದ್ದೀನಿ. ನನ್ನ ಮದುವೆ ಆಗಲಿ ಅಂತ ದರ್ಶನ ಮಾಡಿ ನನ್ನ ಮದುವೆ ಅಪ್ಲಿಕೇಶನನ್ನು ಅವರ ಮುಂದೆ ಇಟ್ಟು ಹೋಗೋಣ ಎಂದು ಬಂದಿದ್ದೇನೆ. ಈಗ ಡೇಟಾ ಆನ್ ಮಾಡಿ ಅದರಲ್ಲಿ ಬರುವ ಕಸ ನೋಡಬೇಕಾ ಎಂದು ದೂರ್ತಾ ಇದ್ದ ಸುಂದರ್ಗೆ ಗೊತ್ತೇ ಇರಲಿಲ್ಲ. ಪಾಪ, ಆ ಫೋನ್ ಕಟ್ಟಾಗಿ ತುಂಬ ಸಮಯ ಆಗಿತ್ತು ಎಂದು. ತಾನು ಎಲ್ಲವನ್ನ ಹೇಳ್ತಾ ಇದ್ರೂ ಸೈಲೆಂಟ್ ಆಗಿದ್ದ ಫೋನ್ ನೋಡಿಕೊಂಡು ಕಟ್ಟಾಗಿದೆ ಎಂದು ಅರ್ಥ ಮಾಡಿಕೊಂಡು ತಲೆ ಕೆಡಿಸಿಕೊಂಡ ಅಸಿಸ್ಟೆಂಟ್ ಜೊತೆ ಸಂಭಾಷಣೆ ಕಟ್ ಮಾಡಿದ ಮೇಲೆ ಫೋನ್ ತೆಗೆದು ಬೆಡ್ ಮೇಲೆ ಒಂದು ಮೂಲೆಯಲ್ಲಿ ಎಸೆದು ಒಂದು ಕಡೆ ನಿಂತು ಭಯದಿಂದ ತನ್ನನ್ನೇ ನೋಡ್ತಾ ಇದ್ದ ಅಕ್ಷತಾನ ನೋಡಿ, ಏಯ್ ಬಾಯಿಲಿ ಎಂದು ಕರೆದ ಸೌರಭ್. ಆದರೆ ಅಕ್ಷತಾ ಇದ್ದ ಜಾಗದಿಂದ ಕದಲದೆ ಒಳ್ಳೆ ಸ್ಟ್ಯಾಚ್ಯೂನಂತೆ ಗಟ್ಟಿಯಾಗಿ ನಿಂತು ಭಯದಿಂದ ನೋಡ್ತಾ ಇದ್ದಾಗ ಎಕ್ಸ್ಪ್ರೆಷನ್ನಂತೆ ಧಾವಿಸಿ ಹೋದ ಸೌರಭ್ ಆಕೆಯ ಬಳಿಗೆ ಹಾಸಿಗೆಯ ಮೇಲಿದ್ದ ಮನುಷ್ಯ ಕಣ್ಣು ರೆಪ್ಪೆ ಮಿಟುಕಿಸುವಷ್ಟರಲ್ಲಿ ಆತನಿಗೆ ಅರ್ಧ ಇಂಚು ದೂರದಲ್ಲಿರುವಷ್ಟರಲ್ಲಿ ಭಯದಿಂದ ಕಲ್ಲಿನಂತೆ ನಿಂತಿದ್ಲು. ಅಕ್ಷತಾ ಕೆನ್ನೆಯನ್ನು ಹಿಡಿದು ಗಟ್ಟಿಯಾಗಿ ಒತ್ತುತ್ತಾ, ಏನೇ ಕರೀತಾ ಇದ್ರೂ ಬರದೆ ಇಲ್ಲೇ ನಿಂತು ದೆವ್ವದಂತೆ ನೋಡ್ತಾ ಇದೀಯಾ? ನಾನೆಂದರೆ ಭಯ ಇಲ್ವಾ ನಿಂಗೆ ಎಂದು ಕುತ್ತಿಗೆಯಿಂದ ನೋಟವನ್ನು ಕೆಳಕ್ಕೆ ಸರಿಸುತ್ತಾ ಕೇಳಿದ ಸೌರಭ್. ಸೌರಭ್ ಸೈಲೆಂಟ್ ಆಗಿದ್ದಾಗ ಇನ್ನೊಂದು ಕೈಯನ್ನು ಆಕೆಯ ಸೊಂಟದ ಮೇಲೆ ಕೈಯಿಟ್ಟು ಒತ್ತುತ್ತಾ, ಏನೇ ನಾನು ಇಷ್ಟೊಂದು ಕೂಗ್ತಾ ಇದ್ರು ನಿನ್ನ ಬಾಯಿಂದ ಒಂದು ಧ್ವನಿಯೂ ಬರ್ತಾನೇ ಇಲ್ಲ ಎಂದು ಕೋಪದಿಂದ ಇನ್ನಷ್ಟು ಗಟ್ಟಿಯಾಗಿ ಹಿಸುಕುತ್ತಿದ್ದಾನೆ ಆಕೆಯ ಸೊಂಟವನ್ನು. ಅವಳು ಸಹ ಸಾರಿ ಸರ್ ಅಂದಳು ಅಕ್ಷತಾ ಕಷ್ಟದಿಂದ. ಕೆನ್ನೆಗಳು ನೋಯ್ತಾ ಇದ್ದಾಗ, ಉಫ್, ನಿನ್ನ ಬ್ಲಡಿ ಸಾರಿ ಯಾರಿಗೆ ಬೇಕು ಎಂದು ತನ್ನ ಕೆನ್ನೆಯನ್ನು ಒತ್ತುತ್ತಿದ್ದ ಕೈಯನ್ನು ತೆಗೆದು, ಏನೇ ನಾನು ಕಣ್ ತೆರೆಯುವಷ್ಟರಲ್ಲಿ ಬೊಂಬೆಯಂತೆ ನನ್ನ ಕಣ್ಣೆದುರು ನಿಂತಿದ್ದೀಯಾ? ಅಂದರೆ ಸರ್, ನೀವು ನನ್ನನ್ನು ಈ ರೂಮಿಂದ ಹೊರಗೆ ಹೋಗಲು ಹೇಳಿರಲಿಲ್ವಲ್ಲ ಅಂದಳು ಅಕ್ಷತಾ. ಅದಕ್ಕಾಗಿಯೇ ಹೀಗೆ ನನ್ನ ಬೆಳಗಿನ ಎದ್ದ ತಕ್ಷಣ ನಿನ್ನ ಕಪ್ಪು ಮುಖದಿಂದ ನನ್ನ ಮನಸ್ಥಿತಿಯನ್ನು ಸಂಪೂರ್ಣವಾಗಿ ಹಾಳು ಮಾಡ್ತಾ ಇದ್ದೀಯಾ? ನಿನ್ನಿಂದ ನನ್ನ ಬೆಳಗಿನ ಮನಸ್ಥಿತಿ ಸಂಪೂರ್ಣವಾಗಿ ಹಾಳಾಗಿದೆ, ಹೋಗೋ ಇಲ್ಲಿಂದ ಎಂದು ದೂರಕ್ಕೆ ತಳ್ಳಿದ ಅಕ್ಷತಾಳನ್ನು. ಅಕ್ಷತಾ ಹೊರಗೆ ಹೋಗ್ತಾ ಅಲ್ಲಿಯೇ ನಿಂತು ತಲೆ ತಗ್ಗಿಸಿ, ಸರ್ ನಾನು ಫ್ರೆಶ್ ಅಂತ ಮುಂದುವರಿಸಲು ಮೊದಲು, ಹಾಗಾದರೆ ನಾನು ಬಂದು ಏನು ಮಾಡಬೇಕು? ಬಂದು ನಿನ್ನ ಮೈ ತೊಳಿಬೇಕಾ? ಅಲ್ಲ ಸರ್, ಆದರೆ ನನಗೆ ಇಲ್ಲಿ ಬಟ್ಟೆಗಳೇನು ಇಲ್ವಲ್ಲ ಅಂದ್ಲು ಅಕ್ಷತಾ. ಹಾಗಾದರೆ ನಾನೇನು ಮಾಡಬೇಕು? ನಿನ್ನನ್ನು ಹಣ ಕೊಟ್ಟು ಖರೀದಿಸೋದು ಅಲ್ಲದೆ ಇನ್ನೂ ನಿನಗೆ ಬಟ್ಟೆಗಳನ್ನು ನಾನೇ ಖರೀದಿಸಬೇಕಾ? ಏಯ್, ನಿನ್ನ ಬ್ರೋಕರ್ ಅಪ್ಪ ಅವನು ಇಂತಹ ಒಪ್ಪಂದಕ್ಕೆ ಕಳಿಸುವಾಗ ನಿನಗೆ ಒಂದಷ್ಟು ಬಟ್ಟೆಗಳನ್ನು ಕೊಟ್ಟು ಕಳಿಸ್ಲಿಲ್ವಾ? ಅಂದರೆ ನಿನ್ನನ್ನು ಯಾರು ಖರೀದಿಸ್ತಾರೋ ಅವರೇ ನಿನ್ನ ಖರ್ಚನ್ನು ಕೂಡ ಭರಿಸಬೇಕಾ ಏನು? ಮತ್ತು ನಮ್ಮಂತಹವರಿಗೆ ನಿನ್ನನ್ನು ಮಾರಿದ ಹಣವನ್ನು ಅವನು ಏನು ಮಾಡ್ತಾನೆ? ಅಕ್ಷತಾ ಸೈಲೆಂಟಾಗಿ ಅಳುತ್ತಾ ಗದ್ಗದಿತಳಾದಳು. ಹೇ ಛೀ, ನಿಲ್ಲಿಸು ನಿನ್ನ ಆ ಆಳು ಹಳುಮುಂಜಿ ಅಳುವನ್ನು ಬೆಳಗ್ಗೆನೇ ಶುರು ಮಾಡಿದೀಯ. ಎದ್ದ ತಕ್ಷಣ ಅಳುತ್ತಾ ಮನಸ್ಥಿತಿಯನ್ನು ಸಂಪೂರ್ಣವಾಗಿ ಹಾಳು ಮಾಡಿದ್ದಲ್ಲದೆ ಇನ್ನೂ ಅಳ್ತಾ ನನ್ನನ್ನು ಕಿರಿಕಿರಿಯಾಗುವಂತೆ ಮಾಡ್ತೀಯ. ಹೊರಟು ಹೋಗು ಇಲ್ಲಿಂದ ಅಂತಾನೆ ಜೋರಾಗಿ. ಇನ್ನೂ ಅಲ್ಲಿಂದ ಹೊರಡಲು ಬಾಗಿಲು ತೆರೆದಾಗ ಸ್ವಲ್ಪ ಹೊತ್ತು ಏನೋ ಯೋಚಿಸಿದ ಸೌರಭ್ ವೇಗವಾಗಿ ಪ್ರತಿಕ್ರಿಯಿಸಿ ಆಕೆಯ ಬಳಿಗೆ ಹೋಗಿ ಹಿಂದಿನಿಂದ ತನ್ನ ಸೊಂಟವನ್ನು ಹಿಡಿದು ನಿಲ್ಲಿಸಿದ. ತನ್ನನ್ನು ಯಾಕೆ ನಿಲ್ಲಿಸಲು ಹೇಳಿದನೋ ಅರ್ಥವಾಗದ ಅಕ್ಷತಾ ಅಲ್ಲಿಯೇ ನಿಂತಳು. ಹಿಂತಿರುಗಿ ನೋಡದೆ ಸೌರಭ್ ತನ್ನ ಫೋನ್ ತೆಗೆದು ಕೆಳಗಿರುವ ಲ್ಯಾಂಡ್ಲೈನ್ಗೆ ಕರೆ ಮಾಡಿ ಕೆಲಸದವಳ ಮೇಲೆ ಬರಲು ಹೇಳಿದನು. ಅವರ ರೂಮ್ ಹತ್ತಿರ ಸ್ವಲ್ಪ ಹೊತ್ತಿನ ನಂತರ ಕೆಲಸದವಳು ರೂಮ್ ಹತ್ತಿರ ಬಂದು ಬಾಗಿಲು ಬಡಿಯುತ್ತಿದ್ದಾಗ ಸೌರಭ್ ಬಾಗಿಲು ತೆರೆದು ಕೆಲಸದವಳಿಗೆ 5,000 ರೂಪಾಯಿಗಳನ್ನು ಕೊಟ್ಟು ಒಂದು ನಾಲ್ಕೈದು ಸೀರೆಗಳನ್ನು ಮತ್ತು ಸೀರೆಗೆ ಏನೇನು ಬೇಕೋ ಅವೆಲ್ಲವನ್ನು ತರಲು ಹೇಳಿದನು. ಆ ಕೆಲಸದವಳು ತನ್ನ ಕೈಯಲ್ಲಿದ್ದ 5,000 ರೂಪಾಯಿ ನೋಟನ್ನು ವಿಚಿತ್ರವಾಗಿ ನೋಡುತ್ತಾ, ಸರ್, ಇದರಲ್ಲಿ ಎಲ್ಲವನ್ನ ತರಬೇಕಾ ಎಂದು ಸ್ವಲ್ಪ ಭಯದಿಂದ ಕೇಳ್ತಾ ಇದ್ದಾಗ ಸೌರಭ್ ಅಹಂಕಾರದಿಂದ ಆ ಕೆಲಸದವಳನ್ನು ನೋಡುತ್ತಾ, ಏ, ನೀವು ಉಡುವ ಬಟ್ಟೆಗಳು ಅಲ್ವಾ? ಇದಕ್ಕಿಂತ ಹೆಚ್ಚು ಬೆಲೆ ಇರುತ್ತದಾ ನಿಮ್ಮ ಬಟ್ಟೆಗಳಿಗೆ? ಅವುಗಳನ್ನೇ ತಂದುಕೊಡು, ತಕ್ಷಣ ತಡ ಮಾಡಬೇಡ, ಬೇಗ ಬಾ ಎಂದು ಬಾಗಿಲು ಮುಚ್ಚಿದನು ಸೌರಭ್. ಕೆಲಸದವಳು ಹೊರಟು ಹೋಗ್ತಾ ಇದ್ದಂತೆ ಸೌರಭ್ ಅಕ್ಷತಾ ಮುಖ ನೋಡದೆ, ಏ ಡಸ್ಕಿ, ನಾನು ಫ್ರೆಶ್ ಆಗಿ ಬರುವವರೆಗೆ ಒಂದು ಹೆಜ್ಜೆ ಹೊರಗಡೆ ಇಟ್ಟರೆ ಕಾಲು ಮುರಿತೇನೆ ಎಂದು ಕೋಪದಿಂದ ಹೇಳಿ ವಾಶ್ರೂಮ್ಗೆ ಹೋಗ್ಬಿಟ್ಟನು. ಸೌರಭ್ ವಾಶ್ರೂಮ್ಗೆ ಹೋಗ್ತಾ ಇದ್ದಂತೆ ಕಾಲು ನೋಯ್ತಾ ಇದ್ದ ಅಕ್ಷತಾ ಅಲ್ಲಿಯೇ ಕೆಳಗಡೆ ಕುಸಿದು ಕುಳಿತುಕೊಂಡು ಅಲ್ಲಿವರೆಗೆ ಅದುಮಿಟ್ಟುಕೊಂಡಿದ್ದ ದುಃಖವನ್ನೆಲ್ಲ ಪ್ರವಾಹದಂತೆ ಹೊರಗೆ ಬರಲು ಕಣ್ಣೀರಿಗೆ ಸ್ವಾತಂತ್ರ್ಯವನ್ನು ನೀಡಿದಳು. ಅರ್ಧ ಗಂಟೆಯ ನಂತರ ವಾಶ್ರೂಮ್ನಿಂದ ಹೊರಬರುವನು. ಅದೇ ಸಮಯಕ್ಕೆ ಕೆಲಸದವಳು ಬಂದು ಬಾಗಿಲು ಬಡಿಯುವುದು ಏಕಕಾಲದಲ್ಲಿ ಎರಡು ಕೂಡ ನಡೀತು. ಆ ಕವರ್ಗಳನ್ನು ಅಲ್ಲಿಟ್ಟು ನೀನು ಹೋಗು ಅಂದನು ಬಾಗಿಲು ತೆರೆಯದೆಯೇ ಸೌರಭ್. ಹಾಗೆಯೇ ಆಗಲಿ ಸರ್ ಎಂದು ಕೆಲಸದವಳು ಕವರ್ಗಳನ್ನು ಕೆಳಗಡೆ ನೆಲದ ಮೇಲೆ ಇಟ್ಟು ಹೋದ ನಂತರ ಟವೆಲ್ ಮಾತ್ರ ಕಟ್ಟಿಕೊಂಡಿದ್ದ ಸೌರಭ್ ಬಾಗಿಲನ್ನು ತೆರೆದು ಆ ಕವರ್ಗಳನ್ನು ನೋಡಿ ಅವನು ಅವುಗಳನ್ನು ಮುಟ್ಟಲು ಕೂಡ ಇಲ್ಲ. ಚಿಟಿಕೆ ಹೊಡೆದು ಅಕ್ಷತಾನ ಕರೆಯುತ್ತಾ, ಅಲ್ಲಿರುವ ಕವರ್ಗಳಲ್ಲಿರುವ ಬಟ್ಟೆಗಳು ನಿನಗೆ, ಹೋಗಿ ತಗೋ, ಹಾಗೆಯೇ ತಕ್ಷಣ ಫ್ರೆಶ್ ಆಗಿ ಅದರಿಂದ ಸೀರೆ ಹಾಕಿ ಸಿದ್ಧಳಾಗಿರು, ನಾವು ಹೊರಗೆ ಹೋಗಬೇಕು ಅಂದನು. ತನ್ನನ್ನು ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾನೋ ಗೊತ್ತಿಲ್ಲದೆ ಯೋಚಿಸ್ತಲೇ ಸರಿ ಸರ್ ಎಂದು ಭಯದಿಂದ ಹೇಳಿ ಕವರ್ಗಳನ್ನು ತೆಗೆದುಕೊಂಡ. ಅಕ್ಷತಾ ಅದರಿಂದ ಒಂದು ಸೀರೆನ ತಗೊಂಡು ವಾಶ್ರೂಮ್ಗೆ ಹೋದ್ಲು ಫ್ರೆಶ್ ಆಗಲು. ಅಲ್ಲಿವರೆಗೆ ಬಹಳ ಕಿರಿಕಿರಿಗೊಂಡಿದ್ಲು ಅಕ್ಷತಾ. ಅಕ್ಷತಾ ವಾಶ್ರೂಮ್ಗೆ ಹೋಗ್ತಾ ಇದ್ದಂತೆ ಸೌರಭ್ ಬಾಲ್ಕನಿಗೆ ಹೋಗಿ ಯಾರನ್ನೋ ಕರೆದು ಸುಮಾರು ಅರ್ಧ ಗಂಟೆ ಮಾತನಾಡಿದನು. ತಾನು ಕರೆ ಕಟ್ ಮಾಡಿ ರೂಮ್ಗೆ ಬರ್ತಾ ಇದ್ದಂತೆ ಅಕ್ಷತಾ ಸಿದ್ಧಳಾಗಿದ್ದರಿಂದ ಸೌರಭ್ ತನ್ನ ಫೋನ್ ಪಾಕೆಟ್ನಲ್ಲಿ ಇಟ್ಕೊಂಡು ವಾಲೆಟ್, ಕಾರ್ ಕೀಗಳನ್ನು ಸಹ ತೆಗೆದುಕೊಂಡು, ಏ ಡಸ್ಕಿ, ಆ ಕವರ್ಗಳನ್ನು ತೆಗೆದುಕೊಂಡು ನನ್ನ ಜೊತೆಯಲ್ಲಿ ನನ್ನ ಹಿಂದೆ ಮತ್ತು ನನಗೆ ಕನಿಷ್ಠ ಒಂದು 2 ಅಡಿ ದೂರದಲ್ಲಿ ನೀನು ಇರಬೇಕು.
ನನ್ನ ನೆರಳನ್ನು ಕೂಡ ಮುಟ್ಟಲು ನೀನು ನೋಡಿದರೆ ಕೊಂದು ಹೂತು ಹಾಕ್ಬಿಡ್ತೀನಿ ಎಂದು ಗಟ್ಟಿಯಾಗಿ ಎಚ್ಚರಿಕೆ ನೀಡಿದನು ಸೌರಭ್. ತಾನು ಮಾತ್ರ ಹೇರ್ ಸ್ಟೈಲನ್ನು ಸರಿಪಡಿಸ್ಕೊಳ್ತಾ ಸ್ಟೈಲಾಗಿ ಕೆಳಗಡೆ ಹೋದ ಸೌರಭ್. ತಾನು ಹೇಳಿದಂತೆಯೇ 2 ಅಡಿ ದೂರವನ್ನು ನಿರ್ವಹಿಸುತ್ತಾ ಕೆಳಗೆ ಇಳಿದಳು ಅಕ್ಷತಾ. ಅವರಿಬ್ಬರೂ ಹೋಗ್ತಾ ಇದ್ದಂತೆ ರಾಧಾ ಅವರು ಹಾಲ್ನಲ್ಲಿ ಸೋಫಾದಲ್ಲಿ ಕುಳಿತಿದ್ದರಿಂದ ಸೌರಭ್ ಅವರನ್ನು ನೋಡಿ ಎದ್ದು ನಿಂತು, ಸೌರಭ್ ನೀವಿಬ್ಬರೂ ಸೇರಿ ಒಟ್ಟಿಗೆ ಟಿಫನ್ ಮಾಡಿ ಅಂದಾಗ ಒಂದೇ ಒಂದು ನೋಟ ತಾಯಿಯ ಕಡೆಗೆ ನೋಡಿದಾಗ ಆ ನೋಟಕ್ಕೆ ಭಯಭೀತಳಾದ ರಾಧಾ ಅವರು ನಡುಗುತ್ತಲೇ ತಲೆ ತಗ್ಗಿಸಿದರು. ರಾಧಾ ಅವರ ಕಡೆಗೆ ಕೋಪದಿಂದ ನೋಡ್ತಾ, ಇವೇ ಈ ಹೆಚ್ಚುವರಿ ಮಾತುಗಳು ನನ್ನೊಂದಿಗೆ ಬೇಡ ಎಂದು ಹೇಳಲು, ನಿನ್ನ ಕಪಟ ಪ್ರೀತಿಯಲ್ಲಿ ಸಿಲುಕಿ ನೀನು ಕರೆದ ತಕ್ಷಣ ಬಾಲ ಅಳ್ಳಾಡಿಸುತ್ತಾ ನಾಯಿ ಮರಿಯಂತೆ ನಿನ್ನ ಸುತ್ತ ತಿರುಗಲು ನಾನೇನು ನಮ್ಮ ಡ್ಯಾಡಿಯಂತೆ ಅಮಾಯಕ ಅಲ್ಲ ಅಂತಾನೆ ಸೌರಭ್. ಹೇಯ್, ನಿಮಗೆ ಬೇಕಾಗಿರೋದು ಆಸ್ತಿ ತಾನೇ, ಅದಕ್ಕಾಗಿ ಇಷ್ಟು ನಾಟಕಗಳ್ಯಾಕೆ? ಬಾಯಿ ಮುಚ್ಕೊಂಡು ಮಲಗಿದ್ರೆ ಮನೆಯಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಕೊಡ್ತೇನೆ, ಇಲ್ಲ ಅಂದರೆ ನಿಮಗೆ ಈ ವಿಳಾಸವೂ ಇಲ್ಲದಂತೆ ಕೇರ್ ಆಫ್ ಫುಟ್ ಪ್ಲಾಟ್ಫಾರ್ಮ್ ಮಾಡಿಬಿಡ್ತೇನೆ. Mind it. ಮತ್ತೊಂದು ವಿಷಯ, ನಾನು ಇದನ್ನು ತೆಗೆದುಕೊಂಡು ಅಂತ ಅಕ್ಷತಾನ ತೋರಿಸಿ ಬೇರೆ ಮನೆಗೆ ಹೋಗ್ತಾ ಇದ್ದೇನೆ. ನನಗೆ ಪ್ರೈವೇಸಿ ಬೇಕು. ಇಲ್ಲಿ ಎದ್ದ ತಕ್ಷಣ ನಿಮ್ಮ ದರಿದ್ರ ಮುಖಗಳನ್ನು ನೋಡುವುದೇ ನನಗೆ ಅಸಹ್ಯ. ಸೌರಭ್ ಮಾತುಗಳಿಗೆ ಅವಳಿಗೆ ದುಃಖಕ್ಕಿಂತ ಹೊಸ ಸೊಸೆ ಮುಂದೆ ಮಾನ ಹೋಯಿತೆಂಬ ದುಃಖವೇ ಹೆಚ್ಚಾಯಿತು ರಾಧಾರಿಗೆ. ಹೋದ ಮಾನವನ್ನು ಉಳಿಸಿಕೊಳ್ಳಲು ಅದು ಅಲ್ಲ ಮಗ ಎಂದು ಏನೋ ಹೇಳಲು ಹೊರಟಿದ್ದ ರಾಧಾ ಕೈಯನ್ನು ತಡೆದು ನಿಲ್ಲಿಸುತ್ತಾ, ತಾಯಿ ಹೆಸರಿಟ್ಟುಕೊಂಡು ನನ್ನನ್ನು ನೋಡಲು ಅತ್ತೆಯ ಜವಾಬ್ದಾರಿ ಎಂದು ಇವಳನ್ನು ನೋಡಬೇಕೆಂದುಕೊಂಡು ಅಲ್ಲಿಗೆ ಬರಲು ನೋಡಿದರೆ ಆ ಮನೆಗೆ ಬಂದ ನೀನು ಮತ್ತು ನಿನ್ನ ಗಂಡ ಮತ್ತೆ ಈ ಮನೆಯ ಗೇಟ್ ಒಳಗಡೆ ಬರಲು ಸಾಧ್ಯನೇ ಇಲ್ಲ. ಎಲ್ಲಿದ್ದೀರಿ ಎಂದು ನಾನು ಸ್ಪಷ್ಟವಾಗಿ ಹೇಳುವ ಅಗತ್ಯವೂ ಇಲ್ಲ ಅನಿಸುತ್ತದೆ. ಸೌರಭ್ ಮಾತುಗಳಿಗೆ ಎತ್ತಿದ ತಲೆಯನ್ನು ಹಾಗೆಯೇ ಕೆಳಗೆ ಇಳಿಸಿದ ರಾಧಾ ಅವರನ್ನು ನೋಡಿ ಸ್ಯಾಡಿಸ್ಟಿಕ್ ಆಗಿ ನಗುತ್ತಾ, ಹೇಯ್ ನೀನು ಬಾ ಎಂದು ಅಕ್ಷತಾನ ನೋಡಿ ಹೇಳಿ ಹೊರಗೆ ಹೋದನು ಸೌರಭ್. ಅವನ ಹಿಂದೆಯೇ ಭಯದಿಂದ ಹೆಜ್ಜೆ ಹಾಕಿದಳು ಅಕ್ಷತಾ. ರಸ್ತೆಗಳಲ್ಲಿ ಸ್ಪೀಡ್ನಲ್ಲಿ ಸೌರಭ್ ಕಾರು ಬರ್ತಾಯಿತ್ತು. ಮತ್ತೆ ಮೀಡಿಯಾ ಜನರ ಕಣ್ಣಿಗೆ ಜೊತೆ ಬೀಳ್ತೇನೋ ಎಂದು ಮೊದಲೇ ಅಕ್ಷತಾ ಕಾರು ಸ್ಟಾರ್ಟ್ ಆದಾಗಿನಿಂದ ಮತ್ತೆ ತಾನು ಕಾರು ನಿಲ್ಲಿಸುವವರೆಗೂ ಎಲ್ಲೂ ಕೂಡ ತಾನು ಹೊರಗೆ ಕಾಣದಂತೆ ಕೂರಬೇಕು, ಕಾರಲ್ಲಿ ಸಂಪೂರ್ಣವಾಗಿ ತಲೆಯನ್ನು ಬಗ್ಗಿಸಿ ಕುಳಿತುಕೊಳ್ಳುವಂತೆ ಮೊದಲೇ ಎಚ್ಚರಿಕೆ ಹೇಳಿ ವಹಿಸಿದ್ದ. ಎಲ್ಲಾದರೂ ಯಾರಿಗಾದರೂ ತಾನು ಕಂಡ್ರೆ ಅಲ್ಲೇ ನಿನ್ನ ಕೊಂದು ಹೂತು ಹಾಕಿಬಿಡ್ತೇನೆ ಅಂತ ಸ್ಟ್ರಾಂಗ್ ವಾರ್ನಿಂಗ್ ಕೂಡ ಕೊಟ್ಟು ಕರ್ಕೊಂಡು ಹೋದನು ಸೌರಭ್. ಹೇಳಿದಂತೆ ಸಂಪೂರ್ಣವಾಗಿ ತಲೆ ಮತ್ತು ದೇಹವನ್ನು ಕೆಳಗಡೆ ಮಾಡಿ ಕಷ್ಟದಿಂದ ಕುಳಿತಳು ಅಕ್ಷತಾ. ಮನೆಯಿಂದ ಹೊರಟು ಅರ್ಧ ಗಂಟೆಯಾದರೂ ಪೂರ್ಣಗೊಳ್ಳದ ಪ್ರಯಾಣಕ್ಕೆ ಹಾಗೆ ಕುಳಿತಿದ್ದ ಅಕ್ಷತಾ ಭುಜಗಳು ನೋಯ್ತಾ ಇದ್ರೂ ಕೂಡ ಎಲ್ಲೂ ತಲೆ ಎತ್ತುವ ಸಾಹಸ ಮಾಡಲಿಲ್ಲ.
ಸರಿಯಾಗಿ 40 ನಿಮಿಷಕ್ಕೆ ಕಾರ್ ನಿಂತ ತಕ್ಷಣ ಅಮ್ಮಯ್ಯ ಅಂದ್ಕೊಂಡು ತಲೆ ಸ್ವಲ್ಪ ಮೇಲೆತ್ತಿದ ಅಕ್ಷತಾ ಅವರು ಇನ್ನೂ ತಲುಪಬೇಕಾದ ಸ್ಥಳಕ್ಕೆ ತಲುಪಿಲ್ಲ ಎಂದು ಸುತ್ತಲಿನ ವಾಹನಗಳ ಹಾರ್ನ್ ಕೇಳ್ತಾ ಇದ್ರೆ ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡಿದ್ದೇವೆ ಎಂದು ಅರ್ಥವಾಗಿ ಈಗ ಸೌರಭ್ ಮತ್ತೆ ಏನು ಹೇಳ್ತಾನೋ ಏನೋ ಎಂದು ಭಯದಿಂದ ದಿಗಿಲು ಬಿದ್ದಳು. ಆದರೆ ಸೌರಭ್ಗೆ ಟ್ರಾಫಿಕ್ ಕಿರಿಕಿರಿ ಜಾಮ್ ಆಗಿದ್ದು ಕಿರಿಕಿರಿಯನ್ನುಂಟು ಮಾಡ್ತಾ ಇದ್ದಿದ್ದರಿಂದ ಅಕ್ಷತಾ ಕಡೆ ನೋಡಲೂ ಇಲ್ಲ. ಅಮ್ಮಯ್ಯ ಎಂದು ಉಸಿರು ಬಿಟ್ಟು ತಲೆ ತಗ್ಗಿಸುತ್ತಿರುವಾಗ ತನ್ನ ಕಡೆಯ ಕಿಟಕಿ ಗಾಜಿನ ಮೇಲೆ ಯಾರೋ ಟ್ಯಾಪ್ ಮಾಡಿದ ಶಬ್ದದಿಂದ ತಕ್ಷಣ ಬಿಟ್ಟ ಉಸಿರನ್ನು ಹೊರಗೆ ಬಿಡದೆ ಹಾಗೆಯೇ ನಿಂತು ಬಿಟ್ಲು ಅಕ್ಷತಾ. ಕಿಟಕಿಯನ್ನು ತಟ್ಟಿದ ಶಬ್ದಕ್ಕೆ ಅತ್ತ ತಿರುಗಿದ ಸೌರಭ್ ರೆಡ್ ಸಿಗ್ನಲ್ ಬಿದ್ದಾಗ ಆ ಜಂಕ್ಷನ್ನಲ್ಲಿ ಭಿಕ್ಷೆ ಬೇಡ್ತಾ ಇದ್ದ ಭಿಕ್ಷುಕನನ್ನು ಕಂಡು ಭಿಕ್ಷುಕನನ್ನು ನೋಡಿ ಮುಖವನ್ನೆಲ್ಲ ಸಿಟ್ಟಿನಿಂದ ಕುಗ್ಗಿಸಿ ಕಿಟಕಿಯ ಗಾಜನ್ನು ಸ್ವಲ್ಪ ಕೆಳಗೆ ಇಳಿಸಿ ಹಣದ ನೋಟನ್ನು ಮಾತ್ರ ಹಿಡಿಸುವಷ್ಟು ಗಾಜನ್ನು ತೆರೆದು ಗಾಜಿನ ಮೂಲಕ ಕೆಳಗೆ ಆ ನೋಟನ್ನು ಎಸೆದು ಬಿಟ್ಟ. ಆ ನೋಟ್ ಸ್ವಲ್ಪ ಹಾರಿ ಕಾರಿನ ಮುಂದೆ ಟೈರಿನ ಕೆಳಗೆ ಬಿದ್ದಾಗ ಅದಕ್ಕಾಗಿ ಕಾರಿನ ಟೈರ್ ಹತ್ತಿರ ಅಡ್ಡವಾಗಿ ಹೋದನು ಆ ಭಿಕ್ಷುಕ. ಸರಿಯಾಗಿ ಅದೇ ಸಮಯಕ್ಕೆ ಗ್ರೀನ್ ಸಿಗ್ನಲ್ ಬೀಳೋದು ಆ ಭಿಕ್ಷುಕ ಅಡ್ಡವಾಗಿ ಇರೋದ್ರಿಂದ ಸೌರಭ್ ಕಾರನ್ನು ಚಲಾಯಿಸಲು ಸಾಧ್ಯ ಆಗದೇ ಇರೋದ್ರಿಂದ ಹಿಂದಿನ ವಾಹನಗಳೆಲ್ಲ ಸತತವಾಗಿ ಹಾರನ್ ಮಾಡೋದು ಕೇಳಿ ಎಲ್ಲವೂ ಒಂದೇ ಬಾರಿಗೆ ಸಂಭವಿಸೋದು. ಹೇಗಾದರೂ ಅಸಹನೆಯಲ್ಲಿದ್ದ ಮೊದಲೇ ಸೌರಭ್ ಆ ಘಟನೆ ಇನ್ನೂ ಕೋಪವನ್ನು ಹೆಚ್ಚಿಸಿದ್ದರಿಂದ ಕಾರ್ನಿಂದ ಇಳಿದು ಕೋಪದಿಂದ ಶರ್ಟ್ನ ತೋಳುಗಳನ್ನು ಮೇಲೆ ಮಡಚಿ ಎಳೆದುಕೊಳ್ಳುತ್ತಾ ಆ ಭಿಕ್ಷುಕನ ಮುಂದೆ ಬಂದು, how dare you rascal, ನಿನಗೆ ಸಾಯಲು ನನ್ನ ಕಾರೇ ಸಿಕ್ಕಿತೆ ಎಂದು ಬಲವಾಗಿ ಹೊಡೆದು ಬಿಟ್ಟ. ಅವನು ಹೊಡೆದ ಏಟಿಗೆ ಭಿಕ್ಷುಕ ಪಾಪ ಎಲ್ಲೋ 4 ಹೆಜ್ಜೆ ಹಿಂದೆ ಇದ್ದ ಕಾರಿನ ಮೇಲೆ ಬಿದ್ದು ಹೋದರೆ ಅಲ್ಲಿದ್ದ ಕೆಲವು ಟೀನೇಜ್ ಮಕ್ಕಳು ಅರೆ ನಮ್ಮ ಯೂತ್ ಸ್ಟಾರ್ ಸೌರಭ್ ಅಲ್ವಾ ಎಂದು ವಿಡಿಯೋಗಳನ್ನು ತೆಗೆದುಕೊಳ್ಳಲು ಶುರು ಮಾಡಿದರು. ಅರೆ ಸರ್, ಸಿನಿಮಾಗಳಲ್ಲಿ ಮಾತ್ರ ನೀವು ಹೀರೋ ಅಂದ್ಕೊಂಡ್ರೆ ಹೊರಗೆ ವಿಲನ್ಗಿಂತ ಕಡಿಮೆ ಏನಿಲ್ಲ ಬಿಡಿ ಎಂದು ಮತ್ತೊಬ್ಬರು ಹೇಳ್ತಾ ಇದ್ರೆ, ಸಿನಿಮಾಗಳಲ್ಲಿ ಹೀರೋ ಆಗಿ ನಟಿಸೋದು ಮಾತ್ರ ಅಲ್ಲ, ನಿಜ ಜೀವನದಲ್ಲಿ ಕನಿಷ್ಠ ಮನುಷ್ಯನಾಗಿಯಾದರೂ ವರ್ತಿಸಬೇಕು. ನೋಡು ಪಾಪ ಆ ಭಿಕ್ಷುಕನನ್ನು ಹೇಗೆ ಹೊಡಿತಾ ಇದ್ದಾನೆ ಎಂದು ಒಬ್ಬರಿಗೊಬ್ಬರು ಹೀಗೆ ಸ್ವಲ್ಪ ಹೊತ್ತಿನಲ್ಲಿ ಆ ಸರ್ಕಲ್ನಲ್ಲೆಲ್ಲ ಇವನದೇ ಸುದ್ದಿ ಹರಡ್ಬಿಡ್ತು. ಈ ಮಾತುಗಳನ್ನು ಕೇಳ್ತಾ ಇದ್ದ ಸೌರಭ್ ಕೋಪದಿಂದ ದವಡೆಗಳನ್ನು ಬಿಗಿದುಕೊಳ್ತಾ ಇದ್ರೆ ತಕ್ಷಣ ಕಾರ್ ಹತ್ತಿದನು. ಈ ಪ್ರಕ್ರಿಯೆಯಲ್ಲಿ ಕಾರ್ ಇಳಿಯುವಾಗ ಒಂದು ಬಾರಿ ಹತ್ತುವಾಗ ಒಂದು ಬಾರಿ ಓಪನ್ ಆದ ಕಾರ್ ಡೋರ್ನಿಂದ ಅಕ್ಷತಾನ ಕಾರಿನಲ್ಲಿ ನೋಡಿದ ಕೆಲವು ಜನರು ಸ್ಪಷ್ಟವಾಗಿ ಕಾಣದ ಆ ಅರ್ಧ ಅರೆಬರೆ ಚಿತ್ರವನ್ನು ಕೊರೆದ ಫೋಟೋವನ್ನು ಕ್ಯಾಮ್ರಾದಲ್ಲಿ ಸೆರೆ ಹಿಡಿದುಕೊಂಡು ಅವರ ಇಷ್ಟು ಟ್ಯಾಗ್ಗಳಿಗೆ ಬಂದಂಗೆ ಸೇರಿಸಿ ಸಾಮಾಜಿಕ ಮಾಧ್ಯಮ ಜಾಲತಾಣಗಳಿಗೆ ಹಂಚಿಕೊಳ್ಳೋದು ಎಲ್ಲವೂ ಸೌರಭ್ ಕಾರು ಅಲ್ಲಿಂದ ಮಾಯ ಆಗೋ ಅಷ್ಟರಲ್ಲಿ ನಡೆದೇ ಹೋಯಿತು. ರಸ್ತೆಯಲ್ಲಿ ನಡೆದಿದ್ದಕ್ಕೆ ಬರ್ತಾ ಇದ್ದ ಕೋಪವನ್ನೆಲ್ಲ ಸ್ಟೇರಿಂಗ್ ಮೇಲೆ ತೋರಿಸ್ತಾ ಕಾರನ್ನು ಗಾಳಿಯಲ್ಲೇ ತೇಲಿದಂತೆ ಡ್ರೈವ್ ಮಾಡಿ 15 ನಿಮಿಷಗಳಲ್ಲಿ ಒಂದು ಮನೆಯ ಗೇಟ್ ದಾಟಿ ಒಳಗಡೆ ಧುಮುಕಿ ಸಡನ್ ಬ್ರೇಕ್ ಹಾಕಿ ನಿಲ್ಲಿಸಿದನು. ಎಷ್ಟು ವೇಗವಾಗಿ ತಂದಿದ್ದನೋ ಅಷ್ಟೇ ವೇಗವಾಗಿ ಕಾರ್ನಿಂದ ಇಳಿದು ಮನೆಗೆ ಹೋಗ್ತಾ ಇರುವಾಗ ಎದುರಾದ ಗಾರ್ಡನ್ ಕೆಲಸ ಮಾಡುವ ಶ್ರೀಪತಿ, ಅಯ್ಯೋ ನೀವು ಹೇಳಿದಂತೆ ಮನೆಯಲ್ಲಿ ಎಲ್ಲವನ್ನ ಸರಿಪಡಿಸಿದ್ದೇನೆ ಸರ್, ಮನೆಗೂ ಏನು ಬೇಕೋ ಅದನ್ನೆಲ್ಲ ತಂದಿಟ್ಟಿದ್ದೀನಿ. ಆದರೆ ಅಡುಗೆ ಮಾಡುವವರು ಮನೆ ಕೆಲಸಕ್ಕೆ ವ್ಯಕ್ತಿಯನ್ನು ಇನ್ನೂ ಮಾತನಾಡಿಸಿಲ್ಲ. ಈಗ ಮನೆಗೆ ಹೋಗಿ ಯಾರನ್ನಾದರೂ ಕಳಿಸ್ಕೊಡ್ತೀನಿ ಎಂದನು ಕೈ ಕಟ್ಟಿಕೊಂಡು. ಆಗ ಸೌರಭ್, ಯಾರೂ ಬೇಡ, ನಾನು ಈಗಾಗಲೇ ಕೆಲಸದವಳೊಂದಿಗೆ ಮಾತನಾಡಿದ್ದೇನೆ, ಅವಳೇ ಎಲ್ಲವನ್ನ ಮಾಡ್ತಾಳೆ, ಮನೆ ಕೆಲಸ ಅಡುಗೆ ಕೆಲಸ ಇನ್ನು ನೀನು ಹೋಗು ಎಂದು ಸ್ವಲ್ಪ ಹಣವನ್ನು ಅವನಿಗೆ ತೆಗೆದುಕೊಟ್ಟು ಒಳಗೆ ಹೋಗ್ತಾ ಇದ್ದವನು ಹಿಂದೆ ತಿರುಗಿ ನೋಡಿದರೆ ಅಕ್ಷತಾ ಇನ್ನೂ ಕಾರಿಂದ ಇಳದೇ ಇರಲಿಲ್ಲ. ಇದನ್ನು ನೋಡಿ ಶ್ರೀಪತಿ ಹೋಗುವವರೆಗೆ ಕಾದ ಸೌರಭ್ ಅವನು ಹೊರಟು ಹೋದ ನಂತರ ಕಾರಿನ ಬಳಿ ಹೋಗಿ ಅಕ್ಷತಾ ಕಡೆಯ ಡೋರ್ ತೆರೆದು, ಏನು ನಾನು ಬಂದು ಕಾರಿನ ಡೋರ್ ತೆರೆದರೆ ಮಾತ್ರ ತಾವು ಇಳಿಯೋದಾ ಎಂದನು ಕೋಪದಿಂದ ಕೆಂಪಾದ ಕಣ್ಣುಗಳಿಂದ ಕೆರಳುತ್ತಲೇ. ಡೋರ್ ಓಪನ್ ಮಾಡಿದಾಗ ಎತ್ತಿದ ತಲೆಯನ್ನು ಅವನ ಕಣ್ಗಳಲ್ಲಿನ ಕೋಪ ನೋಡಿ ತಕ್ಷಣ ಇಳಿದ ಅಕ್ಷತಾ, ಅಂದರೆ ನೀವು ಬರಲು ಹೇಳಲಿಲ್ವಲ್ಲ ಸರ್ ಎಂದಳು. ಅಂದರೆ ನಾನು ಡೋರ್ ಓಪನ್ ಮಾಡಿ ಬೊಟ್ಟಿಟ್ಟು ತಮ್ಮನ್ನು ಸ್ವಾಗತಿಸಿದರೆ ಮಾತ್ರ ತಾವು ನಿಮ್ಮ ಪಾದವನ್ನು ಕೆಳಗಡೆ ಇಡ್ತೀರಾ ಮೇಡಮ್ ಎಂದನು ವ್ಯಂಗ್ಯವಾಗಿ. ಅವನ ಒಂದೇ ಮಾತಿಗೆ ಕೆಳಗಿಳಿದ ಅಕ್ಷತಾ ಅನಿರೀಕ್ಷಿತವಾಗಿ ಸೌರಭ್ಗಿಂತ ಒಂದು ಹೆಜ್ಜೆ ದೂರಕ್ಕೆ ಹೋಗಿ ನಿಂತು ಬಿಟ್ಟಳು. ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆಲ್ಲ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.